ಎಲ್ರಿಗೂ ನಮಸ್ಕಾರ. ಈಗ ಆ, ನಿಮ್ಮೆಲ್ಲರ ಕೈಯಲ್ಲೂ ಒಂದು ನೋಟ್ ಕೂಡ ಸರ್ಕ್ಯುಲೇಟ್ ಮಾಡಿದ್ದೀವಿ. ಎಸ್ ಎಸ್ ಕೆ ಟ್ರಸ್ಟ್ ಹಾಗೂ ನಮ್ಮ ದಾವಣಗೆರೆ ವಿಶ್ವವಿದ್ಯಾನಿಲಯ ಹಾಗೂ ಕ್ಯೂ ಸ್ಪೈಡರ್ಸ್ ಇವರ ಒಡಂಬಡಿಕೆ ಎಮ್ ಒ ಯುನಲ್ಲಿ ಅಂಡರ್ನಲ್ಲಿ ನಾವು ಕೌಶಲ್ಯ ಅಂತ ಉಚಿತ ಉದ್ಯೋಗಾಧಾರಿತ ಬೃಹತ್ ತರಬೇತಿ ಶಿಬಿರ, ಟ್ರೈನಿಂಗ್ ಆ್ಯಂಡ್ ಪ್ಲೇಸ್ಮೆಂಟ್ ಪ್ರೋಗ್ರಾಮ್ನ ಇದೇ ಹದಿನೇಳನೇ ತಾರೀಕು ಶುರು ಮಾಡ್ತಾ ಇದ್ದೀವಿ. ಆಮೇಲೆ ಅದು ಎರಡು ಫೇಸಸ್ನಲ್ಲಿ ಈ ಪ್ರೋಗ್ರಾಮ್ನ ಮಾಡಬೇಕು ಅಂತ. ಮೊದಲನೇ ಫೇಸ್ನಲ್ಲಿ ನಾವು ನಮ್ಮ ಇಡೀ ದಾವಣಗೆರೆ ಸಿಟಿನಲ್ಲಿರುವಂತಹ ಇಪ್ಪತ್ತಾರು ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಕಾಲೇಜ್ಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿಗೆ ಅರೌಂಡ್ ಸಿಕ್ಸ್ಟಿ ಡೇಸ್ ಟ್ರೈನಿಂಗ್ ಕೊಡಬೇಕು ಅಂತ. ಸೊ ಈ ಪ್ರೋಗ್ರಾಮ್ನ ಫಸ್ಟ್ ಆಫ್ ಆಲ್ ಯಾಕೆ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಫಸ್ಟ್ ನಿಮ್ಮೆಲ್ಲರ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನಾವು ಎಸ್ ಎಸ್ ಕೆ ಟ್ರಸ್ಟಿಂದ ಈಗಾಗಲೇ ಕೌಶಲ್ಯ ಅಂತ ಒಂದು ಪ್ರೋಗ್ರಾಮ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಶುರು ಮಾಡ್ಕೊಂಡಿದ್ದೀವಿ. ಅದು ಈ ಪೇಪರ್ನಲ್ಲಿಲ್ಲ. ಸೊ ಇದು ಟ್ರಸ್ಟಿನ ಆ್ಯಕ್ಟಿವಿಟೀಸ್ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಹೇಳಿಬಿಟ್ಟು ಆಮೇಲೆ ಈ ಪ್ರೋಗ್ರಾಮ್ ಬಗ್ಗೆ ಮಾತಾಡೋಣಂತೆ. ಸೊ ಕೌಶಲ್ಯ ಅಂತ ಪ್ರೋಗ್ರಾಮ್ನಲ್ಲಿ ನಾವು ಆ, ನಮ್ಮಲ್ಲಿರುವಂತಹ ಯಂಗ್ಸ್ಟರ್ಸು, ಸ್ಪೆಷಲಿ ಸ್ಕೂಲ್ ಟೆಂತ್ ಮತ್ತು ಪಿ ಯು ಮಕ್ಕಳಿಗೆ, ಡಿಗ್ರಿ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳಿಗೆ ಕೌಶಲ್ಯ ಸ್ಕಿಲ್ಲಿಂಗ್ ಪ್ರೋಗ್ರಾಮ್ನ ಶುರು ಮಾಡಬೇಕು ಅಂತ. ಇದನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈಗಾಗಲೇ ಶುರು ಮಾಡಿದ್ದೀವಿ. ಅಂಡರ್ this ನಾವು ಸುಮಾರು ಎಂಟುನೂರು ಸ್ಟೂಡೆಂಟ್ಸ್, ಏಯ್ಟ್ ಹಂಡ್ರೆಡ್ ಸ್ಟೂಡೆಂಟ್ಸ್ನ ನಮ್ಮ ದಾವಣಗೆರೆಯಲ್ಲಿರುವಂತಹ ಉತ್ತರ ದಕ್ಷಿಣ ಆ, ಸುಮಾರು ಎಂಟು ಹಳ್ಳಿಗಳು, ಕಕ್ಕರಗೊಳ್ಳ, ಅರಸಾಪುರ, ದೊಡ್ಡಬಾತಿ, ಅಣಜಿ, ಕುಕ್ವಾಡ, ಮುದಹ ಹದಡಿ, ಲೋಕಿಕೆರೆ, ಮಳಲ್ಕೆರೆ, ಈ ಎಲ್ಲ ಆಮ್, ಹಳ್ಳಿಗಳಲ್ಲಿರುವ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ, ಸರ್ಕಾರಿ ಶಾಲೆ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ಮಕ್ಕಳಿಗೆ ನಾವು ಪ್ರೋಗ್ರಾಮ್ ಶುರು ಮಾಡಿದ್ದೀವಿ. ಅಂಡರ್ this ನಮ್ಮ ಬಿ ಐ ಟಿ ಕಾಲೇಜ್ನಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಶುರು ಮಾಡ್ಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂದರೆ ಡಿಜಿಟಲ್ ಲಿಟ್ರಸಿ, ಆಮೇಲೆ ಯಂಗ್ಸ್ಟರ್ಸ್ನ ಟೆಕ್ನಾಲಜಿಗೆ ಇಂಟ್ರಡ್ಯೂಸ್ ಮಾಡಬೇಕು ಅಂತ. ಸೊ ಎಲ್ಲ ಸ್ಟೂಡೆಂಟ್ಸು ಹಳ್ಳಿ ಬ್ಯಾಕ್ಗ್ರೌಂಡ್ನಲ್ಲಿ ಓದ್ತಾ ಇರೋರು ನಮ್ಮ ಸಂಸ್ಥೆಗಳಿಗೆ ಬಂದುಬಿಟ್ಟು ಕ್ಯಾಂಪಸ್ನಲ್ಲಿ ಕ್ಯಾಂಪಸ್ ಟೂರ್ ಕೂಡ ಆರ್ಗನೈಸ್ ಮಾಡ್ತಾ ಇದ್ದೀವಿ ಈ ಮಕ್ಕಳಿಗೆ. ಸೊ ಅವರಿಗೆ ಒಂದು after the training session, one day around four to six hours training session ನಡೆಯುತ್ತೆ. ಅವ್ರ ಫೀಡ್ಬ್ಯಾಕ್ ಕೂಡ ತಗೊಳ್ತೀವಿ. ಸೊ ಈ ಮಕ್ಕಳ ಫೀಡ್ಬ್ಯಾಕ್ನಲ್ಲಿ ಅವ್ರದ್ದು ಏನು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಅಂದರೆ, ನಮಗೆ ಇಂಥ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆವರಣದಲ್ಲಿ ನೀವು ಕರ್ಕೊಂಬಂದು ಒಂದು ಎಕ್ಸ್ಪೋಜರ್ ಕೊಟ್ಟಿದ್ದೀರಾ. ನಾವೀಗ ಟೆಂತ್ನಲ್ಲಿದ್ದೀವಿ ಅಥವಾ ಪಿ ಯು ಸಿನಲ್ಲಿದ್ದೀವಿ, ಮುಂದೆ ಕರಿಯರ್ ಚಾಯ್ಸಸ್ನಲ್ಲಿ ಏನು ಮಾಡಬೇಕು, ಅಥವಾ ನಾನು ಕೂಡ ಇದೇ ಸಂಸ್ಥೆನಲ್ಲಿ ಇಂಜಿನಿಯರ್ ಆಗಿ ಈ ರೀತಿ ಕೋರ್ಸಸ್ನ ತಗೋಬೇಕು ಅನ್ನೋ ಒಂದು ಆಸಕ್ತಿ ಆ ಮಕ್ಕಳಲ್ಲಿ ಹುಟ್ಟಿಸ್ತಾ ಇದ್ದೀವಿ. So that was our achievement ಅಂತ ನನಗನ್ಸುತ್ತೆ. When they enter the campuses, ಆ ರೀತಿ ಎಕ್ಸ್ಪೋಜರ್ ಮಕ್ಕಳಿಗೆ ಸಿಗ್ತಾ ಇಲ್ಲ, ಸರ್ಕಾರಿ ಶಾಲೆಗಳಲ್ಲಿರೋರು ಅಥವಾ ಈವನ್ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ, ಕಾಲೇಜಸ್ನಲ್ಲಿ ಓದ್ತಾ ಇರೋ ಮಕ್ಕಳಿಗೂ ಕೂಡ. ಆಮೇಲೆ ಎಮ್ ಬಿ ಎ ಕಾಲೇಜ್ನಲ್ಲಿ ನಾವು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ವರ್ಕ್ಶಾಪ್ ಅಂತ ಅದನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ communication skills, decision making, problem solving abilities, ಅಂದರೆ ಸಾಫ್ಟ್ ಸ್ಕಿಲ್ಸ್ನ ಅವರಿಗೆ ಟ್ರೈನ್ ಮಾಡ್ತಾ ಇದ್ದೀವಿ ಮೇನ್ಲಿ. ಇದು ಕೂಡ ಅರೌಂಡ್ ಒನ್ ಡೇ ವರ್ಕ್ಶಾಪ್. ಮಕ್ಕಳನ್ನ ನಾವು ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆ ಬಸ್ ಅರೇಂಜ್ಮೆಂಟ್ ಮಾಡಿ ಅವರಿಗೆ ಒಂದು ಇಡೀ ದಿನ ಅಲ್ಲೇ ಕಾಲ ಕಳೀತಾರೆ. ಮಕ್ಕಳಿಗೆ ಥ್ರೂ ಗೇಮ್ಸ್, ಇಂಟ್ರಾಕ್ಷನ್ ನಾವು ಈ ಎಲ್ಲ ಸ್ಕಿಲ್ಸ್ನ ಹೇಳ್ಕೊಡ್ತಾ ಇದ್ದೀವಿ. ಇದರ ಜೊತೆಗೆ ನಮ್ಮ ಆರ್ ಎಲ್ ಲಾ ಕಾಲೇಜಿಂದ ಲೀಗಲ್ ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಮಾಡ್ತಾ ಇದ್ದೀವಿ, wherein they are learning about their legal rights, cyber safety. ಅದು ಎಷ್ಟು ಇಂಪಾರ್ಟೆಂಟ್ ಅಂತ ಈಗ ಗೊತ್ತಿದೆ. ಎಷ್ಟು ಜನ ಮಕ್ಕಳು ಆನ್ಲೈನ್ ಫ್ರೆಂಡ್ಸ್ ಮಾಡ್ಕೊಂಡಿರ್ತಾರೆ, ಫೇಸ್ಬುಕ್ ಫ್ರೆಂಡ್ಸ್ ಇರ್ಬೋದು, ಅಥವಾ ಅವ್ರ ಓನ್ ಟೈಮ್ ಮ್ಯಾನೇಜ್ಮೆಂಟ್, ಓದೋದು ಯಾವ ರೀತಿ ಇರಬೇಕು, ಟೆಕ್ನಾಲಜಿಗೆ ಅಥವಾ ಮೊಬೈಲಿಗೆ ಎಷ್ಟು ಟೈಮ್ ಸೀಮಿತ ಇಟ್ಕೋಬೇಕು ಅನ್ನೋದನ್ನು ಕೂಡ ಈ ಪ್ರೋಗ್ರಾಮ್ನಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಆಮೇಲೆ legal protection against exploitation, all kinds of exploitation. So ಅದರ ಬಗ್ಗೆ ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಅವೇರ್ನೆಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. So this was about Kaushalya program. ಈಗ ಅಂಡರ್ ಕೌಶಲ್ಯ ದಾವಣಗೆರೆಯಲ್ಲಿ ಮನೆ ಮನೆಗೆ ಹೋಗಿ ಜನರನ್ನ ಭೇಟಿ ಮಾಡೋದು, ಮತ್ತು ಜನ ಕೂಡ ನಮ್ಮ ಜನಸಂಪರ್ಕ ಕಚೇರಿಗೆ ಬಂದಾಗ ಉದ್ಯೋಗದ ಬಗ್ಗೆ ಅವರ ಬೇಡಿಕೆ ಇಟ್ಕೊಂಡಿದ್ದಾರೆ. ನಮಗೆ ದಾವಣಗೆರೆಯಲ್ಲೇ ಒಂದು I T company start ಮಾಡಿರಿ, ಅಥವಾ ಒಂದು M S M E start ಮಾಡಿರಿ, ಗಾರ್ಮೆಂಟ್ ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡಿರಿ ಅಂತ ಕೇಳ್ಕೊಂಡು ಮಹಿಳೆಯರು ಬರ್ತಾ ಇದ್ದಾರೆ, ಯುವಕರು ಬರ್ತಾ ಇದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಒಟ್ಟಾರೆ ನಮ್ಮ ದಾವಣಗೆರೆಯಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಔಟ್ಪುಟ್ ಇದೆ from all streams, degree colleges ಇರ್ಬೋದು, ಪ್ರೊಫೆಷ್ನಲ್ ಕೋರ್ಸಸ್ಸಿಂದ. ಸೊ ಈ ಮಕ್ಕಳು ನೆಕ್ಸ್ಟ್ ಏನು ಮಾಡ್ತಾ ಇದ್ದಾರೆ, ಯಾರಿಗೆ ಹೈಯರ್ ಕೋರ್ಸ್ ಮಾಡಲಿಕ್ಕೆ ಇಷ್ಟ ಇರಲ್ಲ, ಎಮ್ ಬಿ ಎ ಅಥವಾ P H D, B A ಆಯಿತು, B A honours, M A ಮಾಡಬೇಕು ಅಥವಾ ಇನ್ನೇನೋ ಮಾಡಲಿಕ್ಕೆ ಇಷ್ಟ ಇರೋದಿಲ್ಲ, ಅಂಥ ಮಕ್ಕಳಿಗೆ ನಾವು ಟ್ರೈನಿಂಗ್ ಕೊಟ್ಬಿಟ್ಟು ನಮ್ಮ ಕ್ಯೂ ಸ್ಪೈಡರ್ ಸಂಸ್ಥೆ, first of all Q Spiders representation ನೀವಿದ್ದೀರಲ್ಲ, so Q ಸ್ಪೈಡರ್ಸ್ನವರು ಕೂಡ ಅವರ ಸಿ ಎಸ್ ಆರ್ ಇನಿಷಿಯೇಟಿವ್ನಲ್ಲಿ ಕಂಪ್ಲೀಟ್ಲಿ ಫ್ರೀಯಾಗಿ ಈ ಮಕ್ಕಳಿಗೆ ತರಬೇತಿ ಕೊಡ್ತಾ ಇದ್ದಾರೆ. So I think we should all clap for their support in organizing this event. So ಈ ಒಂದು ಟ್ರೈನಿಂಗ್ನ ಈ ಮಕ್ಕಳು ಬೆಂಗಳೂರಿಗೆ ಹೋಗಿ ತಗೋಬೇಕಂದ್ರೆ ಸುಮಾರು ಎಪ್ಪತ್ತು ಸಾವಿರದಷ್ಟು ಖರ್ಚು ಬೀಳುತ್ತೆ. ಕೋರ್ಸ್ ಫೀ ಆಯಿತು, ಆಮೇಲೆ ಅಕಾಮಿಡೇಷನ್ ಅವ್ರದ್ದು ಅಪ್ ಆ್ಯಂಡ್ ಡೌನ್ ಎಲ್ಲ ಸೇರಿದರೆ ಒಂದು ಎಂಬತ್ತು ಸಾವಿರ ಆಗುತ್ತೆ. ಮೂರು ತಿಂಗಳು ತರಬೇತಿ ತಗೋಬೇಕಾಗುತ್ತೆ. ಅದನ್ನು ನಾವು ಈ ಮಕ್ಕಳಿಗೆ ನಮ್ಮ ದಾವಣಗೆರೆಯಲ್ಲೇ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿರುವಂತಹ ಬಿ ಐ ಟಿ ಕ್ಯಾಂಪಸ್ಸು ಮತ್ತು ಎಮ್ ಬಿ ಎ ಕ್ಯಾಂಪಸ್ನಲ್ಲಿ ಈ ಮಕ್ಕಳಿಗೆ ನಾವು ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು, ನಂತರ the final day ಅವರಿಗೆ ಒಂದು ಇಂಟರ್ವ್ಯೂ, ಕಂಪನೀಸ್ ಬಂದು ಆ ಇಂಟರ್ವ್ಯೂ ಮಾಡಿಬಿಟ್ಟು ಪ್ಲೇಸ್ಮೆಂಟ್ ಕೂಡ ಆರ್ಗನೈಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಸೊ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನಿಮ್ಮ ಪೇಪರ್ನಲ್ಲಿದೆ, ಮೂರು ತಿಂಗಳು ಈ ಟ್ರೈನಿಂಗ್ ನಡೆಯುತ್ತೆ ಅನ್ನೋದು. ಆಮೇಲೆ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಕ್ಯೂ ಸ್ಪೈಡರ್ಸ್ ಟೀಮ್ನವ್ರು ಹೇಳ್ತಾರೆ ಯಾವ ರೀತಿ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತೀವಿ ಅಂತ. ಎಂಟೈರ್ ಟೀಮ್ ಇಲ್ಲಿ ಬಂದು ಅವ್ರಿಗೆ ಅಕಾಮಿಡೇಷನ್ ಕೊಡ್ತಾ ಇದ್ದೀವಿ ನಾವು ಎಸ್ ಎಸ್ ಕೆ ಟ್ರಸ್ಟಿಂದ. ಆಮೇಲೆ ಈ ಟ್ರೈನಿಂಗ್ ಮಾಡಬೇಕು ಅಂದರೆ ಅವರಿಗೆ ಆ ರೂಮ್ಸ್ನೆಲ್ಲ ರೆಡಿ ಮಾಡಬೇಕಾಗುತ್ತೆ, ಕಂಪ್ಯೂಟರ್ ಸೆಟಪ್ ಮಾಡಬೇಕಾಗತ್ತೆ, ಲ್ಯಾಪ್ಟಾಪ್ಸ್ ಬೇಕಾಗುತ್ತೆ, ರೂಮ್ಸ್ ಕೊಡಬೇಕಾಗತ್ತೆ. ಸೊ ಇದನ್ನು ನಾವು ಎಸ್ ಎಸ್ ಕೆ ಟ್ರಸ್ಟಿಂದ ನಮ್ಮ ಬಾಪೂಜಿ ವಿದ್ಯಾಸಂಸ್ಥೆಯಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಆಮೇಲೆ ಈ ಮಕ್ಕಳಿಗೆ ಅವರ ಕಾಲೇಜ್ ಮುಗಿದ ನಂತರ ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ಗಂಟೆ ತನಕ ಕ್ಲಾ ಕ್ಲಾಸಸ್ ನಡೆಯುತ್ತೆ. ಆಮೇಲೆ ಈ ಎಲ್ಲ ಮಕ್ಕಳಿಗೂ ಕೂಡ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಕೂಡ ನಡೆಯುತ್ತೆ. ಅವರವರ ಸಂಸ್ಥೆಗಳಲ್ಲಿ ಕ್ಯೂ ಸ್ಪೈಡರ್ಸ್ ಟೀಮ್ ಹೋಗಿ ಅವರಿಗೆ ತ್ರೀ ಲೆವೆಲ್ಸ್ನಲ್ಲಿ ಸ್ಕ್ರೀನಿಂಗ್ ಮಾಡ್ತಾರೆ. ಸುಮಾರು ಐದು ಸಾವಿರದ ನಾನ್ನೂರ ಅರವತ್ತು ವಿದ್ಯಾ ನಾನ್ನೂರ ಅರವ four five thousand forty six ಐದು ಸಾವಿರದ ನಲವತ್ತಾರು ಸ್ಟೂಡೆಂಟ್ಸ್ ಇದ್ದಾರೆ. ಸೊ ಈ ಮಕ್ಕಳಿಗೆ ತ್ರೀ ರೌಂಡ್ಸ್, ಅದರಲ್ಲಿ first round aptitude test, group discussion ಮತ್ತು ಇಂಟರ್ವ್ಯೂ, ಇದೆಲ್ಲದರ ಮೂಲಕ ಫೈವ್ ತೌಸಂಡ್ ಫಾರ್ಟಿ ಸಿಕ್ಸ್ನ ತೌಸಂಡ್ ಟೂ ಹಂಡ್ರೆಡ್ ಸ್ಟೂಡೆಂಟ್ಸಿಗೆ ನಾವು ಸ್ಕ್ರೀನ್ ಮಾಡಿಕೊಂಡು the best ಸ್ಟೂಡೆಂಟ್ಸ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಟ್ರೈನಿಂಗ್ ಮಾಡ್ತೀವಿ. ಆ್ಯಂಡ್ ಮೂರು ತಿಂಗಳು ಇದು ಟ್ರೈನಿಂಗ್ ನಡೆಯುತ್ತೆ. ನಾವು ಸ್ಟೂಡೆಂಟ್ಸ್ನಲ್ಲಿ ಕೆಲವು ವಿಷಯಗಳನ್ನು ಕ್ಲಿಯರಾಗಿ ವಿ ಸಿ ಅವ್ರ ಜೊತೆ ಮಾತಾಡಿದ್ದೀವಿ. ಒಂದು, ಸ್ಟೂಡೆಂಟ್ಸ್ ಇದು ಫ್ರೀ ಅಂತ ಆ ಟ್ರೈನಿಂಗ್ನ they should not take it for granted. Principal ಅವ್ರ ಜೊತೆಗೆ, ಫ್ಯಾಕಲ್ಟಿ ಜೊತೆಗೆ ಹೇಳಿದ್ದೀವಿ, ಪೇರೆಂಟ್ಸ್ನು ಕೂಡ ಅಪ್ರೋಚ್ ಮಾಡಬೇಕು ಅಂತ ಹೇಳಿದ್ದೀವಿ. ಸೊ that ಈ ಸ್ಟೂಡೆಂಟ್ಸು ಈ ಮೂರು ತಿಂಗಳ ಪ್ರೋಗ್ರಾಮು ಏನು ಟೈಮಿಂಗ್ಸ್ ಇದೆ, ಡಿಸಿಪ್ಲಿನ್ಡಾಗಿ, ಇದು ಕಾಲೇಜಪ್ಪ ಒಂದು ಫ್ರೀ ಕೋರ್ಸು ಅಂತ ಮಕ್ಕಳು they should not take it for granted. ಕೋರ್ಸ್ನ ಕರೆಕ್ಟಾಗಿ ಅಟೆಂಡೆನ್ಸ್ ಇರಬೇಕು. ಆಮೇಲೆ ಏನೇನು ಟೀಚಿಂಗ್ ಇದೆ, ಆಮೇಲೆ ಫಾಲೋಅಪ್ ಏನು ಸ್ಟಡಿ ಮೆಟೀರಿಯಲ್ ಅಥವಾ ಹೋಮ್ವರ್ಕ್ ಕೊಡ್ತಾರೆ, ರಿಸರ್ಚ್ ಮೆಟೀರಿಯಲ್ ಕೊಡ್ತಾರೆ, ಅದನ್ನು ಕೂಡ. ಆಮೇಲೆ ಇದ್ರ ಜೊತೆಗೆ ಅವ್ರ ಸ್ಕಿಲ್ಸ್ನ, ಸಾಫ್ಟ್ ಸ್ಕಿಲ್ಸ್ನ ಯಾವ ರೀತಿ ಅಪ್ಗ್ರೇಡ್ ಮಾಡ್ಬೋದು, ಬೇರೆ ಏನಾದರೂ ಒಳ್ಳೆ ಆನ್ಲೈನ್ ಕೋರ್ಸ್ ಮೆಟೀರಿಯಲ್ ಇದೆ ಅಂದರೆ ಅದನ್ನು ಕೂಡ ಈ ಮಕ್ಕಳಿಗೆ ನಾವು ಡೀಟೇಲ್ಸ್ ಕೊಡ್ತೀವಿ. ಒಟ್ಟಾರೆ ಒಂದು ಸುವರ್ಣಾವಕಾಶ ಇದೆ. ಈ ಮಕ್ಕಳು ಫಿಸಿಕಲಿ, ಮೆಂಟಲಿ ಪಾರ್ಟಿಸಿಪೇಟ್ ಮಾಡಿ ಈ ಅವಕಾಶವನ್ನು ಬಳಸ್ಕೊಂಡ್ರೆ they will get placement in the best companies and contribute as a bread winner to their family ಅಂತ ಹೇಳ್ತೀನಿ. Thank you.
ಈ ಟ್ರೈನಿಂಗ್ ಅಲ್ಲಿ ಏನೇನಿರುತ್ತೆ ಮೇಡಮ್? ಟ್ರೈನ್ ಮಾಡ್ತಾರಲ್ಲ, ಏನೇನು ಟ್ರೈನ್ ಮಾಡ್ತಾರೆ?
ಓಕೆ, that Q spiders ಹೇಳ್ತಾರೆ.
ಮೊದಲೇ ಪ್ರೆಸ್ ಮೀಟ್ ಮುಗೀಲಿ, ಆಮೇಲೆ ಇಂಟ್ರಾಕ್ಷನ್ ಮಾಡೋಣ, ಸರಿನಾ? ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಈಗ ತಾನೇ ನಮ್ಮ ಎಂ ಪಿ ಮೇಡಮ್ ಅವರು ಡೀಟೇಲ್ ಆಗಿ ಹೇಳಿದ್ದಾರೆ. ಈಗ ನಾನು ಹೇಳಬೇಕಾದದ್ದಿಷ್ಟೇ, ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ದಾವಣಗೆರೆ ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಏನು ನಮ್ಮ ಯು ಜಿಯಲ್ಲಿ ಸ್ನಾತಕ ಪದವಿಯಲ್ಲಿ ಏನು ಮಕ್ಕಳು ತಮ್ಮ ಪದವಿಗಾಗಿ ಓದ್ತಾ ಇದ್ದಾರೆ, ಅವರೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದಂಥ ಮಕ್ಕಳು. ಆ ಗ್ರಾಮೀಣ ಪ್ರದೇಶ.